ನವಶಕ್ತಿ ಪೀಠಗಳಲ್ಲಿ ಒಂದಾದ ಶಿರಸಿ ಸುಪ್ರಸಿದ್ಧ ಮಾರಿಕಾಂಬಾ ದೇವಸ್ಥಾನದಲ್ಲಿ ಸೋಮವಾರದಿಂದ ಶರನ್ನವರಾತ್ರಿ ಉತ್ಸವ ಶುರುವಾಗಿದೆ. ಸರ್ವಾಲಂಕಾರ ಭೂಷಿತ ದೇವಿ ದೇವಾಲಯದಲ್ಲಿ ಧಾರ್ಮಿಕ ಪೂಜೆ ಪುನಸ್ಕಾರ, ಪಾರಾಯಣ ಆರಂಭವಾಗಿದೆ. ಭಕ್ತರು ಹಣ್ಣುಕಾಯಿ, ಉಡಿ, ಸೀರೆಯೂ ಸಮರ್ಪಿಸಿದ್ರು. ಅಕ್ಟೋಬರ್ ಎರಡರವರೆಗೆ ನವರಾತ್ರಿ ಮಹೋತ್ಸವವು ನಡೆಯಲಿದ್ದು, ಧಾರ್ಮಿಕ ಕಾರ್ಯಕ್ರಮಗಳು, ವಿವಿಧ ಸ್ಪರ್ಧೆಗಳು ನಿತ್ಯವೂ ನಡೆಯಲಿದೆ. ಉತ್ಸವದ ನಿಮಿತ್ತ ಪ್ರತಿದಿನ ಬೆಳಗ್ಗೆ ಆರರಿಂದ ಎಂಟು ಗಂಟೆಯವರೆಗೆ ನಡೆಯುವ ಮಾರಿಕಾಂಬಾ ಭಜನಾ ಮಂಡಳಿಯ ಕಲಾವಿದರ ಭಜನೆ ಆರಂಭಗೊಂಡಿತ್ತು. ಸಪ್ತಶತಿ ಪಾರಾಯಣ ಹಾಗೂ ಪಲ್ಲವ ಪಾರಾಯಣ, ನಾಡಿನ ಹೆಸರಾಂತ ಕಲಾವಿದರಿಂದ ಕೀರ್ತನೆಗಳು ಆರಂಭವಾಗಿದೆ.
ಶ್ರೀ ಮಾರಿಕಾಂಬ ದೇವಸ್ಥಾನದ ನವರಾತ್ರಿ ಉತ್ಸವವು ಇವತ್ತಿನಿಂದ, ಅಂದರೆ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿರುತ್ತದೆ. ದೇವಸ್ಥಾನವು ತರಳು ತಳಿರು ತೋರಣ ಹಾಗೂ ಹೂಗಳಿಂದ ಅಲಂಕೃತವಾಗಿದ್ದು, ಭಕ್ತರಿಗೆ ಬೆಳಗ್ಗೆ ಏಳು ಗಂಟೆಯಿಂದಲೇ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ.
ಅಕ್ಟೋಬರ್ ಎರಡರ ವಿಜಯದಶಮಿ ದಿನದಂದು ಪಡಲಿಗೆ ಉತ್ಸವ, ಸೀಮೋಲ್ಲಂಘನ, ಪಲ್ಲಕ್ಕಿ ಉತ್ಸವ, ಹನುಮಂತ ದೇವರ ಪಲ್ಲಕ್ಕಿ ಮೆರವಣಿಗೆ ನಡೆಯಲಿದೆ. ರಾತ್ರಿ ಹತ್ತು ಗಂಟೆಯ ನಂತರ ಕೋಟೆಕೆರೆ ಗದ್ದುಗೆಯ ಮೇಲೆ ಮಾರಿಕಾಂಬಾ ದೇವಿಯ ಪಲ್ಲಕ್ಕಿ ಉತ್ಸವ, ಕಲಶ ವಿಸರ್ಜನೆ, ಪಡಿಯಾಟ ವಗೈರೆ ನಡೆಯಲಿದೆ. ಮಾರಿಕಾಂಬಾ ದೇವಾಲಯದ ಕಲ್ಯಾಣ ಮಂಟಪದಲ್ಲಿ ರಂಗೋಲಿ ಸ್ಪರ್ಧೆಗೆ ಎಂಬತ್ತೈದಕ್ಕೂ ಅಧಿಕ ಮಕ್ಕಳು, ಮಹಿಳೆಯರು ಭಾಗವಹಿಸಿದ್ದರು. ಐದರಿಂದ ಏಳು ತರಗತಿ, ಎಂಟರಿಂದ ಹತ್ತನೇ ವರ್ಗ ಹಾಗೂ ಹಿರಿಯರ ವಿಭಾಗದಲ್ಲಿ ಸ್ಪರ್ಧೆಗಳು ನಡೆದವು. ಮಾರಿಕಾಂಬಾ ದೇವಿ, ಪ್ರಕೃತಿ, ರಾಮಾಯಣ ದೃಶ್ಯಗಳ ರಂಗೋಲಿಗಳು ಗಮನ ಸೆಳೆದವು. ಈ ಸ್ಪರ್ಧೆಗೆ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ಆರ್ಜಿ ನಾಯ್ಕ್, ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಸುಧೀರ್ ಹಂದ್ರಾಳ್, ವತ್ಸಲಾ ಹೆಗ್ಡೆ, ಎಸ್ಪಿ ಶೆಟ್ಟಿ, ಬಾಬುದಾರ್, ಪ್ರಮುಖರಾದ ಜಗದೀಶ್ ಗೌಡ, ಬಸವರಾಜ್ ಚಕ್ರಸಾಲಿ, ವ್ಯವಸ್ಥಾಪಕ ಚಂದ್ರಕಾಂತ್ ಇತರರು ಇದ್ದರು. Nudisiri news desk, Sirsi.